ಅಂತೂ ಇಂತೂ ಆರ್ ಸಿ ಬಿ ಅವರು ಸಂಪ್ರದಾಯ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ನಾವು ಮನೆಯಲ್ಲಿ ಗೆಲ್ಲಲ್ಲ, ಹೊರಗಡೆಗೆ ಬಿಡಲ್ಲ ಅನ್ನೋ ರೀತಿಯಲ್ಲಿ ಅಗೇನ್ಸ್ಟ್ ರಾಜಸ್ಥಾನ್ ವಿರುದ್ಧ ಒಂದು ಭರ್ಜರಿ ಜಯ ಆರ್ ಸಿ ಬಿ ತಂಡ ಕಂಡಿದೆ ಅಂತ ಹೇಳ್ತೀನಿ ಇವತ್ತು. ಅಂಡ್ ಹದಿನೈದು ಬಾಲ್ಗಳನ್ನ ಸ್ಪೇರ್ ಆಗಿ ಮಾಡಿಕೊಂಡು ಒನ್ ಸೆವೆಂಟಿ ತ್ರೀ ರನ್ಗಳನ್ನ, ಸೊ ಒಂದು ವಿಕೆಟ್ ಮಾತ್ರ ಕಳ್ಕೊಂಡು, ಸೊ ಚೇಸ್ ಮಾಡಿ ಒಂದು ದೊಡ್ಡದ ಒಂದು ಗೆಲುವು ಅಂತಾನೆ ಹೇಳ್ತೀನಿ ಸೊ ಆರ್ ಸಿ ಬಿ ತಂಡಕ್ಕೆ. ಅಂಡ್ ಸಖತ್ತಾಗಿ ಆಡಿದ್ರು ಟಾಪ್ ತ್ರೀ ಬ್ಯಾಟರ್ಗಳು ನಮ್ಮದು ಫಿಲ್ ಸಾಲ್ಟ್ ಅಂಡ್ ವಿರಾಟ್ ಕೊಹ್ಲಿ. ಒಂದು ಒಳ್ಳೆ ಸಖತ್ತಾಗಿರುವಂಥ ಒಂದು ನೈಂಟಿ ಟೂ ರನ್ಸ್ಗಳ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ. ಜೊತೆಗೆ ಪಡಿಕಲ್ ಕೂಡ ಇವತ್ತು ಪಾರ್ಟಿಗೆ ಜಾಯಿನ್ ಆಗಿರುವಂಥದ್ದು ಒಳ್ಳೆ ವಿಷಯ. ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಸ್ಟ್ರಗಲ್ ಪಟ್ಟರು ಕೂಡ, ಬಟ್ ಒಂದ್ ಕಡೆಗೆ ಸೆಟ್ ಆಗಿರುವಂಥ ವಿರಾಟ್ ಕೊಹ್ಲಿ ಇರೋದ್ರಿಂದ ಸೊ ಅವರಿಗೆ ಪ್ರೆಷರ್ ಜಾಸ್ತಿ ಆಗ್ಲಿಲ್ಲ. ಬಟ್ ಈ ಇಬ್ಬರ ಒಂದು ಪ್ರೆಷರ್, ವಿರಾಟ್ ಕೊಹ್ಲಿ ಅಂಡ್ ದೇವದತ್ ಪಡಿಕಲ್ ಮೇಲೆ ಇರುವಂತ ಒಂದು ಪ್ರೆಷರ್ನ ತೆಗೆದಾಕಿರುವಂತದ್ದು ಸೊ ಸಾಲ್ಟ್ ಅಂತಾನೆ ಹೇಳ್ತೀನಿ. ಎಂತ ಒಬ್ಬ ಅಟ್ಯಾಕಿಂಗ್ ಬ್ಯಾಟ್ಸ್ಮನ್ ಗುರು! ಒಂದು ರೀತಿನಲ್ಲಿ ಕ್ರಿಸ್ ಗೇಲ್ ಇದ್ರಲ್ಲ ಆ ಒಂದು ಟೈಮಲ್ಲಿ, ಸೊ ಅದೇ ರೀತಿನಲ್ಲಿ ಮತ್ತೆ ಅದೇ ಹಿಟ್ಟಿಂಗ್, ಒಂದು ಹಾರ್ಡ್ ಹಿಟ್ಟರ್ ಅಂತ ಹೇಳಿದ್ರೆ ಅದು ಫಿಲ್ ಸಾಲ್ಟ್ ಅಂತ ಹೇಳ್ತೀನಿ. ಅಂಡ್ ಅವರಿಂದ ಸೊ ಒಂದು ಇಂಟೆಂಟ್ ಇದೆಯಲ್ಲ, ಸೊ ಅದು ಬ್ಯಾಟಿಂಗ್ ಅಲ್ಲಿ ಕಾಣಿಸ್ತಾ ಇದೆ. ಸೊ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಒಂದು ತಂಡದಲ್ಲಿ ಸೊ ಅದನ್ನ ಮುಂದುವರ್ಸ್ಕೊಂಡು ಹೋಗಿರುವಂತದ್ದು ವಿರಾಟ್ ಕೊಹ್ಲಿ ಅಂಡ್ ಪಡಿಕಲ್ ಅವರು. ಅಂಡ್ ಫಸ್ಟ್ ಟಾಸ್ ಗೆದ್ದು ಸೊ ಬಾಲಿಂಗ್ ಆಯ್ಕೆ ಮಾಡ್ಕೊಂತಾರೆ ನಮ್ಮ ಪಾಟಿದಾರ್ ಅವರು. ಅಂಡ್ ರಾಜಸ್ಥಾನ್ ಕಡೆಯಿಂದ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಸ್ಲೋ ಆಡಕ್ ಸ್ಟಾರ್ಟ್ ಮಾಡ್ತಾರೆ. ಬಟ್ ಆ ಇಂಟೆಂಟ್ ಕಾಣಿಲ್ಲ. ಅವ್ರು ಏನ್ ರನ್ ಹೊಡಿಬೇಕು ಆ ರೀತಿ ಕಾಣಿಸಲ್ಲ ಜೈಸ್ವಾಲ್ ಅಂಡ್ ಸ್ಯಾಮ್ಸನ್ ಇಂದ. ಮೇ ಬಿ ಅನ್ಕೊಂತಾ ಇದ್ವಿ ಪಿಚ್ ಸ್ವಲ್ಪ ಸ್ಲೋ ಇರ್ಬೋದು, ಟೂ ಪೇಸ್ ಇರ್ಬೋದು, ಬಾಲ್ ಕರೆಕ್ಟ್ ಆಗಿ ಬರ್ತಾ ಇಲ್ಲ, ಸೊ ಕೆಳಗಡೆ ಇರ್ತಾ ಇದೆ, ಸೊ ಬೌನ್ಸ್ ಆಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ. ಬಟ್ ಸೆಕೆಂಡ್ ಬ್ಯಾಟಿಂಗ್ ನೋಡ್ತಾ ಇದ್ರೆ ಆ ರೀತಿಯಲ್ಲಿ ಯಾವುದು ಅನ್ನಿಸ್ಲೇ ಇಲ್ಲ. ಸಾಲ್ಟ್ ಅಂಡ್ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಮಾಡೋ ಟೈಮ್ ಮುಖ್ಯವಾಗಿ ಸಾಲ್ಟ್ ಅಂತೂ ಸರಿಸರಾಗೆ ಬಾರ್ಸಾಕ್ಬಿಟ್ರು. ಬಟ್ ಜೈಸ್ವಾಲ್ ಅಂಡ್ ಸ್ಯಾಮ್ಸನ್ ಸಿಕ್ಕಾಪಟ್ಟೆ ಸ್ಲೋ ಆಡ್ತಾ ಇದ್ರು. ಏನ್ ಏನ್ ಆ ಇಂಟೆಂಟೇ ತೋರಿಸಿಲ್ಲ. ಒಂದ್ ರೀತಿ ನನಗೆ ಸಿ ಎಸ್ ಕೆ ಮ್ಯಾಚ್ ನೋಡ್ದಂಗೆ ಆಯ್ತು ನನಗೆ. ಸೊ ತುಂಬಾ ಅಂದ್ರೆ ತುಂಬಾ ಸ್ಲೋ ಆಡಿದ್ರು. ಫಸ್ಟ್ ಒಂದು ಸಿಕ್ಸ್ ಓವರ್ಸ್ ಅಲ್ಲಿ ವಿಕೆಟ್ ಹೋಗಿಲ್ಲ ಅಂದ್ರೂ ಕೂಡ ತುಂಬಾ ಅಂದ್ರೆ ತುಂಬಾ ಸ್ಲೋ ಇದ್ರು. ಜಸ್ಟ್ ಓನ್ಲಿ ಒಂದು ಫಾರ್ಟಿ ರನ್ಸ್ ಏನೋ ಬಂತು ಅಷ್ಟೇ ಅವ್ರಿದು. ಬಟ್ ಖಂಡಿತವಾಗ್ಲೂ ಇನ್ನೂ ಸ್ವಲ್ಪ ಇಂಟೆಂಟ್ ಬೇಕಿತ್ತು ಅವ್ರದ್ದು ಸ್ವಲ್ಪ ಪವರ್ ಪ್ಲೇನಲ್ಲಿ. ಅಂಡ್ ಸ್ಯಾಮ್ಸನ್ ಔಟ್ ಆಗ್ತಾರೆ ಹದಿನೈದು ರನ್ನು ಹತ್ತೊಂಬತ್ತು ಬಾಲಲ್ಲಿ. ಸೆವೆಂಟಿ ಏಟ್ ಸ್ಟ್ರೈಕ್ ರೇಟ್ ಇದೆ. ಸೊ ಏನು ಅಷ್ಟೊಂದು ಸ್ಲೋ ಏನಕ್ಕೆ ಆಡಿದ್ರು ಅರ್ಥ ಆಗಲಿಲ್ಲ ನನಗೆ. ಕೃಣಾಲ್ ಪಾಂಡ್ಯ ಬೌಲಿಂಗ್ ಅಲ್ಲಿ ಜಿತೇಶ್ ಶರ್ಮಾ ಅವರು ಒಂದು ಸ್ಟಂಪ್ ಔಟ್ ಆಗ್ತಾರೆ. ಮುಂದೆ ಬಂದು ಹೊಡೆಯುವಂಥ ಪ್ರಯತ್ನದಲ್ಲಿ ಔಟ್ ಆಗ್ತಾರೆ. ಅಂಡ್ ಜೈಸ್ವಾಲ್ ಜೊತೆಗೆ ಸೇರ್ಕೊಂಡಿರುವಂಥದ್ದು ರಿಯಾನ್ ಪರಾಗ್. ಒಂದು ಡೀಸೆಂಟ್ ಪಾರ್ಟ್ನರ್ಶಿಪ್ ಬರುತ್ತೆ ಜೈಸ್ವಾಲ್ ಅಂಡ್ ಪರಾಗ್ ಅವ್ರದ್ದು. ಬಟ್ ಇನ್ನೇನು ಹೊಡಿಯೋಕೆ ಅಷ್ಟು ಶುರು ಮಾಡಬೇಕು ಅನ್ನೋಷ್ಟೊತ್ತಿಗೆ ಸೊ ಯಶ್ ದಯಾಳ್ ಅವ್ರ ಬೌಲಿಂಗಲ್ಲಿ ಸೊ ರಿಯಾನ್ ಪರಾಗ್ ಅವ್ರು ಔಟ್ ಆಗ್ತಾರೆ ಕ್ಯಾಚ್ ಕೊಟ್ಟು ಸೊ ವಿರಾಟ್ ಕೊಹ್ಲಿ ಅವ್ರಿಗೆ. ಅಂಡ್ ನೆಕ್ಸ್ಟ್ ಬಂದಂಥ ಧ್ರುವ್ ಜುರೇಲ್ ಯಶಸ್ವಿ ಜೈಸ್ವಾಲ್ ಜೊತೆ ಸೇರ್ಕೊಂಡು ಒಂದು ಪಾರ್ಟ್ನರ್ಶಿಪ್ ಮಾಡ್ತಾರೆ. ಅಗೇನ್ ಮತ್ತೊಂದು ಪಾರ್ಟ್ನರ್ಶಿಪ್, ಬಟ್ ಸ್ಲೋ ಆಗುತ್ತೆ. ಜುರೇಲು ಅಷ್ಟೇ, ತರ್ಟಿ ಫೈವ್ ಟ್ವೆಂಟಿ ತ್ರೀ ಬಾಲಲ್ಲಿ ಎರಡು ಬೌಂಡ್ರಿ, ಎರಡು sixer, one fifty two strike rate ಆ ಒಂದು ಪಿಚ್ಚಲ್ಲಿ. ಸೊ ಸವಾಯ್ ಮಾನ್ಸಿಂಗ್ ಸ್ಟೇಡಿಯಂ ಇದೆಯಲ್ಲ, ಸೊ ಅಲ್ಲಿ ಒನ್ ಏಯ್ಟಿನೇ ಇದೆ ಎವರೇಜ್ ಸ್ಕೋರ್ ಫಸ್ಟ್ ಇನ್ನಿಂಗ್ಸ್ದು. ಸೊ ಇವರು ಆ ಒಂದು ಇಂಟೆಂಟೇ ಕಾಣಲಿಲ್ಲ ನನಗೆ. ಯಾಕಂದ್ರೆ ಒನ್ ಫಿಫ್ಟಿ ಒನ್ ಸಿಕ್ಸ್ಟಿ ಗಂಟೆನೇ ಇದ್ದಿದ್ದು. ಯಶಸ್ವಿ ಜೈಸ್ವಾಲ್ ಸ್ವಲ್ಪ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ಸೆವೆಂಟಿ ಫೈವ್ ಫಾರ್ಟಿ ಸೆವೆನ್ ಬಾಲಲ್ಲಿ ಹತ್ತು ಬೌಂಡ್ರಿ, ಎರಡು ಸಿಕ್ಸರು. ಅವರಿಗೆ ಒಂದು ಅಗ್ರೆಸಿವ್ ಆಗಿರುವಂಥ ಇನ್ನೊಬ್ಬ ಪಾರ್ಟ್ನರ್ ಬೇಕಿತ್ತು, ಬಟ್ ಅದು ಯಾರು ಕೂಡ ಸಿಗಲಿಲ್ಲ. ಅಂಡ್ ಜೋಶ್ ಹೇಜಲ್ವುಡ್ ಅವರ ಬೌಲಿಂಗ್ ಅಲ್ಲಿ ಸೊ ಜೈಸ್ವಾಲ್ ಕೂಡ ಔಟ್ ಆಗ್ತಾರೆ ಸೆವೆಂಟಿ ಫೈವ್ ರನ್ಗೆ. ಅದ್ಭುತವಾಗಿ ಆಡಿದ್ರು ಅಂತ ಹೇಳ್ತೀನಿ. ಕೆಳಗಡೆ ಬಂದಂತ ಸೊ ಹೆಟ್ಮಯರ್ ಕೂಡ ಅಷ್ಟೇ, ಎಂಟು ಬಾಲಲ್ಲಿ ಒಂಬತ್ತು ರನ್ನು. ಅಗೇನ್ ತುಂಬಾ ವೇಸ್ಟ್ ಮಾಡಿದ್ರು ಅಂತ ಅನ್ಸುತ್ತೆ ನನಗೆ. ಅಂಡ್ ನಿತೀಶ್ ರಾಣಾ ಒಂದು ಬಾಲ್ ಸಿಗುತ್ತೆ ಅವರಿಗೆ, ಒಂದು ಬೌಂಡ್ರಿ ತಗೊಂತಾರೆ. ಸೊ ಈ ಒಂದು ಬ್ಯಾಟಿಂಗ್ ಲೈನಪ್ ಅಲ್ಲಿ ಇನ್ನೂ ರನ್ಸ್ಗಳು ಬೇಕಿತ್ತು. ನನ್ನ ಪ್ರಕಾರ ಟೂ ಹಂಡ್ರೆಡ್ ಬೇಕಿತ್ತು ಅಲ್ಲಿ. ಸೊ ಒನ್ ಸೆವೆಂಟಿ ತ್ರೀ ಹೊಡಿತಾರೆ ನಾಲ್ಕು ವಿಕೆಟ್ ಕಳ್ಕೊಂಡು. ಅಂಡ್ ವಿಕೆಟ್ ಕೂಡ ಇತ್ತು ಇನ್ನುವೇ. ಸೊ ಬಟ್ ತುಂಬಾ ಕಮ್ಮಿ ಸ್ಕೋರ್ ಅಂತ ನನಗನ್ಸುತ್ತೆ. ಬಟ್ ಫಸ್ಟ್ ಇನ್ನಿಂಗ್ಸ್ ಮುಗ್ದಾಗ ಅನ್ಸಿರುವಂಥದ್ದು, ಓಕೆ, ಪಿಚ್ ಏನೋ ಸ್ವಲ್ಪ ಟೂ ಪೇಸ್ ಇದೆ ಅಂತ ಹೇಳಿ ಜೈಸ್ವಾಲ್ ಅವ್ರು ಹೇಳಿರುವಂಥದ್ದು. ಸೊ ಕಷ್ಟ ಪಡ್ತಾರೆ ಸೊ ಆರ್ ಸಿ ಬಿ ಅವರು ಅಂತ ಅನ್ಕೊಂಡಿದ್ವಿ. ಬಟ್ ಅಂತ ಒಂದು ಏನು ಕಷ್ಟ ಕೊಡಲಿಲ್ಲ ಇವರು ಬೌಲರ್ಗಳು. ಅಂಡ್ ಆರ್ ಸಿ ಬಿ ಬೌಲರ್ಗಳ ಬಗ್ಗೆ ಮಾತಾಡೋದಾದ್ರೆ, ಸೊ ಇಲ್ಲಿ ಭುವನೇಶ್ವರ್ ಕುಮಾರ್ ಎಂಟು ಓವರಲ್ಲಿ, ಸೊ ನಾಲ್ಕು ಓವರಲ್ಲಿ ಮೂವತ್ತೆರಡು ರನ್, ಒಂದು ವಿಕೆಟ್. ಸೊ ಡೀಸೆಂಟ್ ಆಗಿದೆ ಅಂತ ಒಂದು ಬೌಲಿಂಗ್ ಅನ್ನೇ ಮಾಡಿದ್ದಾರೆ. ಸೊ ಕೃಣಾಲ್ ಪಾಂಡ್ಯ ಒಂದು ವಿಕೆಟ್ ತೆಗಿತಾರೆ. ಸೊ ನಾಲ್ಕು ಓವರ್ ಇಪ್ಪತ್ತೊಂಬತ್ತು. ಅಲ್ಲವ್ರದ್ದು ಕೂಡ ಅಷ್ಟೇ, ಟೆನ್ ಮೇಲೆ ಯಾರ್ದು ಕೂಡ ಇಲ್ಲ ಅಲ್ಲಿ. ಸೊ ಅಂದರೆ ಎಕನಾಮಿ ರೇಟು ಎಲ್ಲರೂ ಕೂಡ ಡೀಸೆಂಟ್ ಆಗಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಸುಯಶ್ ಶರ್ಮಾಗೆ ವಿಕೆಟ್ ಬಿದ್ದಿಲ್ಲ, ನಾಲ್ಕು ಓವರಲ್ಲಿ ಮೂವತ್ತೊಂಬತ್ತು. ಸೊ ಇವರೇ ಸ್ವಲ್ಪ ದುಬಾರಿ ಆಗಿರೋದು ಬಿಟ್ಟರೆ ಇನ್ಯಾರು ಕೂಡ ಅಂತ ಒಂದು ದುಬಾರಿ ಅಂತೂ ಆಗಿಲ್ಲ. ಆ್ಯಂಡ್ ಈ ಒಂದು ಒನ್ ಸೆವೆಂಟಿ ತ್ರೀ ರನ್ಗಳ ಒಂದು ಚೇಸ್ನ ಬೆನ್ನತ್ತಂತಹ ಸೊ ನಮ್ಮ R C B and Phil Salt super ಆಗಿ ಆಡಿದ್ರು. ಆ್ಯಂಡ್ ಇಂಟೆಂಟ್ ಇದೆಯಲ್ಲ, ಸೊ ಅದೇ ಒಂದು ಮೇನ್ ಪಾಯಿಂಟ್. ಅವರು ಹೊಡೆಯಕ್ಕೆ ಶುರು ಮಾಡಿದ್ರೆ ಪಿಚ್ಚು ಹೆಂಗಿದೆ, ಬಾಲರ್ ಯಾರಿದ್ರೆ ಏನು ನೋಡಲ್ಲ, ಹಾಕೊಂಡು ಬಾರಿಸ್ತಾನೆ ಇರ್ತಾರೆ. ಅಗೇನ್ ಇವತ್ತು ಆಗಿರೋದು ಅದೇನೆ. ಸೊ ಆ್ಯಂಡ್ ಅಲ್ಲಿ ಫಿಲ್ ಫಿಲ್ ಸಾಲ್ಟ್ ಅಂತೂ ಸೂಪರ್ ಆಗಿ ಸ್ಟಾರ್ಟ್ ಮಾಡ್ತಾರೆ. ವಿರಾಟ್ ಕೊಹ್ಲಿ ಒಂದ್ ಕಡೆಗೆ ಸ್ವಲ್ಪ ನೋಡ್ಕೊಂಡು ಆಡೋಕ್ಕೆ ಟ್ರೈ ಮಾಡ್ತಾರೆ, ಬಟ್ ಸಾಲ್ಟ್ ಮಾತ್ರ ಸಖತ್ತಾಗಿ ಆಡಿದ್ರು. ಆ್ಯಂಡ್ ಫಸ್ಟ್ ಸಿಕ್ಸ್ ಓವರ್ಸ್ ಅಲ್ಲಿ ಸೊ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ರನ್ ಬರುತ್ತೆ. ಸೂಪರ್ ಆಗಿರುವಂಥ ಸ್ಟಾರ್ಟು. ಆ್ಯಂಡ್ ಸಾಲ್ಟ್ ಅವರ ಒಂದು ಎರಡು ಕ್ಯಾಚ್ ಕೂಡ ಮಿಸ್ ಆಗುತ್ತೆ. ಒಂದು ಹೆಟ್ಮಯರು ಆ್ಯಂಡ್ ಇನ್ನೊಬ್ರು ಜ- ನಮ್ಮ ಯಾರು ಆ, ಸಂದೀಪ್ ಶರ್ಮನೇ ಒಂದು ಮಿಸ್ ಮಾಡ್ತಾರೆ. ವಿರಾಟ್ ಕೊಹ್ಲಿ ಕೂಡ ಒಂದು ಕ್ಯಾಚ್ ಮಿಸ್ ಆಗುತ್ತೆ. ಆ, ವಿರಾಟ್ ಕೊಹ್ಲಿ ಅವ್ರದಂತೂ ಖಂಡಿತವಾಗ್ಲೂ ಹಿಡಿಯುವಂಥ ಕ್ಯಾಚ್ ಅದು ಸಂದೀಪ್ ಶರ್ಮಾ ಅವರು. ಆ್ಯಂಡ್ ಸಂದೀಪ್ ಶರ್ಮಾ ಅವರದ ಒಂದು ಬೌಲಿಂಗ್ ಅಲ್ಲಿ ಅಲ್ಲಿ ರಿಯಾನ್ ಪರಾಗ್ ಅವರು ಕ್ಯಾಚ್ ಬಿಡ್ತಾರೆ. ಸೊ ಅದನ್ನ ನಾರ್ಮಲ್ ಆಗಿ ತಗೊಬೇಕಿತ್ತು, ಬಟ್ ಅಲ್ಲಿ ರಿಯಾನ್ ಪರಾಗ್ ತಗೊಳ್ಳಿಲ್ಲ. ಆ್ಯಂಡ್ ಸಾಲ್ಟ್ ಅವ್ರದ್ದು ಆ, ಸಂದೀಪ್ ಶರ್ಮನೇ ಒಂದು ಬಿಡ್ತಾರೆ ಆ್ಯಂಡ್ ಹೆಟ್ಮೇರ್ ಒಂದು ಬಿಡ್ತಾರೆ. ಸೊ ಎರಡು ಜೀವದಾನಗಳಿಂದ ಒಂದು ಒಳ್ಳೇದಾಯ್ತು ಅಂತ ಹೇಳ್ಬೋದು ಆರ್ ಸಿ ಬಿಗೆ. ಸಾಲ್ಟ್ ಅವ್ರು ಔಟ್ ಆಗ್ತಾರೆ ಕುಮಾರ್ ಕಾರ್ತಿಕೇಯ ಬೌಲಿಂಗ್ ಅಲ್ಲಿ ಜೈಸ್ವಾಲ್ ಅವರಿಗೆ ಕ್ಯಾಚ್ ಕೊಟ್ಟು. Sixty five in thirty three almost ಅವ್ರ ಕೆಲಸ ಮುಗಿಸಿದ್ರು ಅವರು. ಆ್ಯಂಡ್ ಒಂದು ಒನ್ ಸೈಡ್ ಮಾಡಿದ್ರು ಅಂತ ಹೇಳ್ಬೋದು ಮ್ಯಾಚ್ನ. ಆ್ಯಂಡ್ ದೇವದತ್ ಪಡಿಕಲ್ ಕೂಡ ಅಷ್ಟೇ, ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟಪಡ್ತಾರೆ, ಬಟ್ ಅದು ರಿಕವರ್ ಮಾಡ್ಕೊಂತಾರೆ. Forty in twenty eight ball, ಐದು ಬೌಂಡ್ರಿ, ಒಂದು ಸಿಕ್ಸರು. ಆ್ಯಂಡ್ ಅವರು ಸೊ ಆರ್ ಸಿ ಬಿಗೆ ಸಾವಿರ ರನ್ ಮಾಡಿದಂತಹ ಎರಡನೇ ಭಾರತೀಯ. ಫಸ್ಟು ವಿರಾಟ್ ಕೊಹ್ಲಿ ಇದ್ದಾರೆ. ಸೊ ಅದಾದಮೇಲೆ ಇಂಡಿಯನ್ ಪ್ಲೇಯರು ಆರ್ ಸಿ ಬಿಗೋಸ್ಕರ ಸಾವಿರ ರನ್ ಮಾಡಿರುವಂಥದ್ದು ಯಾರು ಇರಲಿಲ್ಲ. ಸೊ ಇವಾಗ second player so Devdutt Padikkal after Virat Kohli. ಆಶ್ಚರ್ಯ ಆಗುತ್ತೆ ನನಗೆ, ಇಂಡಿಯನ್ ಪ್ಲೇಯರ್ ಒಬ್ರು ಇಲ್ವಾ ಸಾವಿರ ಮಾಡಿದಂಥವ್ರು ಆರ್ ಸಿ ಬಿಗೆ ಅಂತ. ಸೊ ಇವಾಗ ದೇವದತ್ ಪಡಿಕಲ್ ಅಂತೂ ಸಾವಿರ ರನ್ ಮಾಡಿದ್ದಾರೆ after Virat Kohli. Surprise, okay. But comfortable ಆಗಿ ವಿನ್ ಆಗಿದ್ದಾರೆ. ಇನ್ನೂ ಒಂದು ಹದಿನೈದು ಬಾಲ್ಗಳನ್ನ ಸ್ಪೇರ್ ಆಗಿ ಮಾಡಿಕೊಂಡು ಸೊ ಒಂಬತ್ತು ವಿಕೆಟ್ಗಳ ಭರ್ಜರಿ ಜಯ ಅಂತ ಹೇಳ್ತೀನಿ. ಆ್ಯಂಡ್ ಜೋಫ್ರಾ ಆರ್ಚರ್ ನಾಲ್ಕು ಓವರ್ ಮೂವತ್ತಾರು ರನ್ನು. ಎಲ್ಲರೂ ಕೂಡ ತುಂಬಾ ಅಂದ್ರೆ ತುಂಬಾ ದುಬಾರಿ ಆಗಿದ್ದಾರೆ. ಕುಮಾರ್ ಕಾರ್ತಿಕೇಯ ಒಬ್ಬರು ಸ್ವಲ್ಪ ಡೀಸೆಂಟ್ ಆಗಿ ಮಾಡಿದ್ದಾರೆ, ಮೂರು ಓವರಲ್ಲಿ ಇಪ್ಪತ್ತೈದು ರನ್, ಒಂದು ವಿಕೆಟು. ಅವ್ರು ಬಿಟ್ಟರೆ ಮಿಕ್ಕಿದಂಥವ್ರು ಎಲ್ಲರೂ ಕೂಡ ಅಷ್ಟೇ ಸರಿ ಸರಿಯಾಗಿ ಬರ್ಸ್ಕೊಂಡ್ಬಿಟ್ಟವ್ರೆ. ಓಕೆ, ಸೊ ಇಷ್ಟಿತ್ತು ಇವತ್ತಿನ ಒಂದು R C B versus R R ಪಂದ್ಯದ ಒಂದು ಸಾರಾಂಶ. ಆ್ಯಂಡ್ ನಿಜವಾಗ್ಲೂ ಆರ್ ಆರ್ ತುಂಬಾ ಅಂದ್ರೆ ತುಂಬಾ ಡಿಸಪಾಯಿಂಟ್ ಮಾಡ್ತು. ಆ್ಯಂಡ್ ಕ್ಯಾಪ್ಟನ್ಸಿ ಕೂಡ ಅಷ್ಟೇ. ಸೊ ಸ್ಯಾಮ್ಸನ್ ಕಡೆಯಿಂದ ವರ್ಸ್ಟ್ ಕ್ಯಾಪ್ಟನ್ಸಿ ಅಂತ ಹೇಳ್ತೀನಿ, ಡೀಸೆಂಟ್ ಅಲ್ಲ, worst captaincy. Because second over ಹಾಕ್ತಂತ so Tushar ದೇಶಪಾಂಡೆಗೆ ಹದಿನಾರನೇ ಓವರ್ ಕೊಡ್ತಾರೆ. ಆ್ಯಂಡ್ ಆ ಪವರ್ ಪ್ಲೇನಲ್ಲಿ ಎರಡನೇ ಓವರ್ ಡೀಸೆಂಟ್ ಆಗಿ ಮಾಡಿದ್ರು ಅವ್ರು. ಒಂದು ಓವರಲ್ಲಿ ಎಂಟು ರನ್ ಕೊಟ್ಟಿದ್ರು. ಅದಾದ್ಮೇಲೆ ಅವ್ರಿಗೆ ಬೌಲಿಂಗೇ ತರಲಿಲ್ಲ. ಆ್ಯಂಡ್ ಆಲ್ರೆಡಿ ಒಂದು ವಿಕೆಟ್ಗಳು ಬರ್ತಾ ಇಲ್ಲ, ಸೊ ರನ್ಗಳು ಸುರಿಮಳೆ ಸುರಿತಾ ಇದೆ ಅಂದಾಗ ಸೊ ರೈ ರಿಯಾನ್ ಪರಾಗ್ಗೆ ಬೌಲಿಂಗ್ ಕೊಡುವಂಥದ್ದು ಅವಶ್ಯಕತೆ ಇರಲಿಲ್ಲ.
ಆ್ಯಂಡ್ ಸಂದೀಪ್ ಶರ್ಮಗೆ ಮಿಡ್ಲ್ ಓವರಲ್ಲಿ ಕೊಡಬೇಕಿತ್ತು, ಆಮೇಲೆ ಎಂಡಲ್ಲಿ ಕೊಡ್ತಾರೆ ಅಂತ ಇಂಪ್ರೆಸಿವ್ ಅಂತ ಏನು ಅನಿಸಿಲ್ಲ. ಸಂಜು ಸ್ಯಾಮ್ಸನ್ ಕ್ಯಾಪ್ಟನ್ಸಿ ಆ್ಯಂಡ್ ಅವ್ರ ಬ್ಯಾಟಿಂಗ್ ಕೂಡ ಅಷ್ಟೇ, ತುಂಬ ತುಂಬ ಡಲ್ ಆಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಆರ್ ಸಿ ಬಿ ಕಡೆಯಿಂದ ಕೂಡ ಒಂದು ವಿರಾಟ್ ಕೊಹ್ಲಿ ಆ್ಯಂಡ್ ಕೆಲವೊಂದು ಕ್ಯಾಚ್ ಕ್ಯಾಚ್ ಕ್ಯಾಚ್ಗಳೆಲ್ಲ ಮಿಸ್ ಆಗುತ್ತೆ, ಕೆಲವೊಂದು ಕ್ಯಾಚಸ್ ಮಿಸ್ ಆಗುತ್ತೆ. ಸೊ ಫೀಲ್ಡಿಂಗಲ್ಲಿ ಒಂದು ಸ್ವಲ್ಪ ಡೀಸೆಂಟ್ ಆಗಿ ಇತ್ತು ಎರಡು ತಂಡದ ಒಂದು ಫೀಲ್ಡಿಂಗ್ ತೊಗೊಳಕ್ಕೆ ಹೋದರೆ. ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ ಬೇಕಾಗುತ್ತೆ, ಓಕೆ, ಫೀಲ್ಡಿಂಗಲ್ಲಿ. ಸೊ ಸದ್ಯಕ್ಕೆ ನೋಡಿದ್ರೆ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.